ಏ ನಿರಾಕಾರದಾಗ ಪರಬ್ರಹ್ಮ, ಏ ನೀರಿನ ಮ್ಯಾಲ ಹಾಡತ್ತಿತ್ತ ಉಸಲ. ಮತ್ತೊಮ್ಮೆ ಕೇಳ, ನೀರಿನ ಮ್ಯಾಲ ಹಾಡತ್ತಿತ್ತ ಉಸಲ. ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ಬೆಳೆದ ನಡು ನೀರೆಲ್ಲ. ಓಮ ಓಂ ಕರ್ದಾಗ ಓಂಬು ದನಿಯಾತ, ನಕಾರದಾಗ ನ ಅಂಬುಸಲ. ಮತ್ತೊಮ್ಮೆ ಕೇಳ, ನಕಾರದಾಗ ನ ಅಂಬುಸಲ, ಮಕಾರದಾಗ ಮ ಅಂಬುದನಿಯಾತ, ಮುಂದ ಸೃಷ್ಟಿ ಆಗುವ ಕಾಲ. ಶಿಕಾರದಾಗ ಶಿವ ರೂಪನಾಗಿ. ಕೆಟ್ಟಿನ ನಾಕೈತೈತಿ. ಮತ್ ಕುಸ್ತಿ ಹಿಡ್ಯಾಕ ಹಚ್ಚಿರಿ ಅಂದ್ರ ಕುಸ್ತಿ ಹಿಡಿಯಬೇಕಾಕೈತಿ. ಮತ್ತ ಅದಕ್ಕ ಹಿಂಗ ಆಕೈತಿ.
ಏನಾಗಿತ್ತವ?
ಒಂದ್ ಈಟ ನೆಟ್ಟಗ ಹಾಕಿ ದಂಡಿ ಸೂತ್ರ ಮೊದಲು ಇದಕ್ಕ. ಅದ್ರ ನೆಟ್ಟಗಾಕೈತಿ, ಅದ ಅನ್ಕ ದಂಡಿಗೆ ಆಗಂಗಿಲ್ಲ. ಹೌದು. ಅದಕ್ಕೇನ್ ಹೇಳ್ತಾನು?
ಶಿಕಾರದಾಗ.
ಶಿಕಾರದಾಗ ಶಿವ ರೂಪನಾಗಿ ಸೃಷ್ಟಿ ಆಳತ್ತಿದ್ದ ಜಗವೆಲ್ಲ.
ಹೌದು. ಹೌದು.
ಆಕಾರದಾಗ ಎಲ್ಲ ತಯಾರ, ಭೂಮಿ ಆಕಾಶ ಮ್ಯಾಲಾತ ಮುಗಿಲ. ಓಮ ಓಂಕಾರದಾಗ ಓಮ ಸೋಮ ಕೇಳನಿ ದಾನಿ ಕೇಳನಿ. ದನಿ ಒಳಗ ಆಗುದು ಐದ ಶೂನ್ಯ. ಓಮ ಓಮ ವಾಸಿ ತಮವಾನಿ ವಾಸಿ ತಮ. ಶಿವನಾಮ ಲೆಕ್ಕದ ಮಾನಿಯ. ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ.
ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ, ಶಿವನಿಂದ ಮುಕ್ತಿ ಜಗವೆಲ್ಲ.
ಎಲ್ಲ ಕಡಿಮೆ ಬಾರದಂದರ ಶಕ್ತಿ ಸಂಪನ್ನ ಸರಿಯಲ್ಲ ನೋಡಲ್ಲ.
ಶಿವನ ಹನಿಯಲ್ಲಿ ರುದ್ರ ಹುಟ್ಟಿದ, ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ. ಮತ್ತೊಮ್ಮೆ ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ. ಅವನ ಹೊಂಕಳ ಕಮಲದ ಒಳಗ ಉದಯಾದ ಬ್ರಹ್ಮದೇವರ. ಶಿವನ ಹುಕಮದಿಂದ ಬ್ರಹ್ಮದೇವ ಈ ಸೃಷ್ಟಿಯೆಲ್ಲ ಮಾಡಿದನು ತಯ್ಯಾರ. ಯಾರು ಮಾಡ್ಯಾರ ಸೃಷ್ಟಿ ತಯ್ಯಾರ?
ಯಾರ್ ಮಾಡ್ಯಾರ್ರಿ?
ಯಾರದಿಂದ ತಯಾರಾಗೈತಿ ವಿದ್ಯಾ?
ಹೌದು.
ನಿಮ್ಮ ಅವ್ವನದಿಂದ ತಯಾರ ಸೃಷ್ಟಿ ಆಗಿಲ್ಲ.
ಹೌದು.
ಶಿವನಿಂದ ತಯಾರಾಗಬೇಕಾದ್ರೆ ಹೆಂಗ? ಶಿವನ ಹಣಿಯಲ್ಲಿ ರುದ್ರ ಹುಟ್ಟಿದ, ವಿಷ್ಣುವಾದ ಭುಜದಲ್ಲಿ ಪಾರ.
ಹೌದು.
ಅವನ ಹೊಂಕಳ ಕಮಲದ ಒಳಗ ಉದಿಯಾದ ಬ್ರಹ್ಮದೇವರ. ಶಿವನ ಹುಕಮದಿಂದ ಬ್ರಹ್ಮದೇವರ ಈ ಸೃಷ್ಟಿ ಎಲ್ಲ ಮಾಡಿದನು ತಯ್ಯಾರ.
ಹೌದು. ಹಾ.
ಯಾರು ಮಾಡ್ಯಾರ? ಬ್ರಹ್ಮದೇವರು ಮಾಡ್ಯಾನ ವಿದ್ಯಾ.
ಹೌದು.
ಇಲ್ಲೇನು ಸೃಷ್ಟಿ ನಿಮ್ಮವ್ವ ನಿರ್ಮಾಣ ಮಾಡಿಲ್ಲ. ಆ ಬ್ರಹ್ಮದೇವರ ಸೃಷ್ಟಿ ನಿರ್ಮಾಣ ಮಾಡಿದಾಗ ಆ ಶಿವ ಹೇಳಿದಂಗ ಬ್ರಹ್ಮದೇವರು ಎಲ್ಲ ತಯಾರು ಮಾಡಿ ಬಿಟ್ಟಾನ.
ಹಿಂದಿಂದ ಹೌದು.
ಮತ್ ನಿಮ್ಮ ಅವ್ವನದಿಂದ ನೀ ಹೆಂಗ್ ಹೇಳಾಕತ್ತಿ?
ಹಾ.
ನಿಮ್ಮ ಅವ್ವನದಿಂದ ತಯಾರಾಗಿಲ್ಲ.
ಇಲ್ಲ.
ಈ ಮಶೀಬ್ನಾಳ ವಿದ್ಯಾಗ ಹೆಂಗಾಗಕತ್ತೈತಿ?
ಹೆಂಗತ್ತಮ್ಮ?
ಏ ನಮ್ಮ ಸೀತಾ ಅಂದ್ರ ಜಗದಾಗ ದೊಡ್ಡಕ್ಕೆದಾಳ.
ಹೌದು.
4,12,000 ದೊಡ್ಡಕ್ಕೆದನ್ನೇ ಆತಿ ಕೇಳಾಕೈತ್ಯಾಳ.
ರಾಮದೇವರಿಗಿಂತನು.
ರಾಮದೇವ್ರ ಕಿತ್ರನು ದೊಡ್ಡಕ್ಕೆದನ್ನೇ ಆತಿ ಕೇಳ್ತಾಳು.
ಹೌದು.
ಮತ್ತ ದೊಡ್ಡಕ್ಕಿದ್ದಕ್ಕಿ ರಾಮದೇವ್ರ ಸಣ್ಣವಾದ, ನೀ ದೊಡ್ಡಕ್ಕದಿ.
ಹಾ.
ಮತ್ತ ದೊಡ್ಡಕ್ಕಿದ್ದಕ್ಕಿ ಸಣ್ಣವನ್ ಹೆಂಗ ಮದಿವೆ ಆದಿ ನೀನ?
ಹೌದು.
ಏನ ಕಾರಣ?
ಏನ್ ಕಾರಣ ಮದುವೆ ಅದ ವಿದ್ಯಾ?
ಸಣ್ಣವನ್ ಹೆಂಗ ಮದುವೆ ಆದಿತ್ಯ?
ಏ 4,12,000 ವರ್ಷ ನಿನಗ ದ್ವಾರದಾಗಿರ್ಬೇಕು.
ಹೌದು.
ಆದ್ರ ನಮ್ಮ ರಾಮದೇವರು ಎಟ್ಟ ಏನ ನಿಶಾನ?
ಏನ್ ಅನ್ಸಂತವ?
ಏನ ನಿಶಾನ ಅಂದ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನಿಶಾನ.
ಏನ್ ಅಕ್ಲಾಡ್ ಕೊಡ್ದು ಹೊಡ್ದಕ್ಕತ್ತು?
ಏನ್ ಅಖಿಲಾಂಡ ಕೋಟಿ ದ್ವಾರದಾಕೈತೋ?
ಹೌದು.
ಏನ ನಿನ್ನ 4,12,000 ವರ್ಷ ದ್ವಾರದಾಕೈತೋ ವಿದ್ಯಾ?
ಇನ್ನೇಮ್ ಹೇಳ್ತಾಳ ಬಂದ.
ಏನು 4 ಲಾಖ ಎಲ್ಲಿ?
ಹಾ.
ಅಖಿಲಾಂಡ ಕೋಟಿ ಎಲ್ಲಿ?
ಹಾ.
ಕೋಟಿ ಅಂದ್ರ ದ್ವಾರದೈತಿ.
ಹೌದು.
ನಿನ್ನ ಲಕ್ಷ ಅಂದ್ರ ಇಲ್ಲೇ ತೆಳಗ ಐತಿ. ಇನ್ನ ವಿದ್ಯಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಶ ನಾವು ಜಗತ್ತದಾಗ ದೊಡ್ಡವ ಅದಾನ.
ಹಾ. ಹೌದು.
ಮತ್ತ ನಿನ್ನ 4,12,000 ವರ್ಷ ಹೆಂಗ ದೊಡ್ಡದಾಕೈತಿ?
ಹೆಂಗಾಕತಿ?
ನೀ ಎಟ್ಟ ಆಗ್ಲಿ ಸಣ್ಣಕ್ಕಿದಿ.
ಹೌದು.
ಅದಕ್ಕೊಂದು ಮಾತು ಏನಂತ ಕೇಳ್ತಾಳ?
ಏನಂತ ಕೇಳ್ತಾಳ ತಮ್ಮ?
ಆ ಸೀತಾರಾಮ ಅರಣ್ಯದಾಗ ತಿರುಗಾಡ್ಕೊತ ಹೋಗುವಾಗ ವನವಾಸದಾಗ ಒಂದು ಹಾವು ಭೇಟಿಯಾಗೈತತ್ ಮಸಬಿನಾಳ ವಿದ್ಯಾಗ.
ಹಾ. ಹೌದು. ಹಾ.
ಯಾರಿಗೆ ಭೇಟಿಯಾಗೈತತ್ತ?
ವಿದ್ಯಾಗ.
ಮಸಬಿನಾಳ ವಿದ್ಯಾಗ ಭೇಟಿಯಾಗೈತತ್. ಯಾಕೆ ಹಾವಿನ ವಿಷಯ ತೆಗದಾಳು?
ಯಾಕ?
ಈಗ ಇದೇ ಈಗ ಈ ಕಬ್ಬುರದಿಂದ ಇಲ್ಲಿ ವಿಜಯನಗರಕ್ಕೆ ಬರ್ಬೇಕಾದ್ರ ಮಸಬಿನಾಳ ವಿದ್ಯಾಗ ಹೆಪ್ಪಾವು ಭೇಟಿಯಾಗೈತಿ, ಹೆಪ್ಪಾವು.
ಹಾ. <laughs>
ಅದು ಸಣ್ಣದಲ್ಲ ತಮ್ಮ, ದೊಡ್ಡ ಹಾವು ಭೇಟಿಯಾಗೈತಿ.
ಹೌದು.
ಅದಕ್ಕೆ ಹಾವಿನ ವಿಷಯ ಕೇಳಾಕೈತಿ.
ಹೌದು.
ಅದಕ್ಕ ರಾಮ ಸೀತಾ ಇದ್ದಾಗ ಆ ವನವಾಸ ಮಾಡೋ ಟೈಮ್ದಾಗ ಒಂದು ಹಾವು ಭೇಟಿ ಆಗೈತಿ.
ಹಾ. ಹಾ.
ಅದ್ರ ಹೆಸರು ಏನಂತ ಅಂತ ಕೇಳಕತ್ಯಾಳ.
ಹೌದು.
ಏ ಅದ್ರ ಹೆಸರು ಏನಂತಂದ್ರ ವಾಸುಕಿ.
ಹಾ.
ವಾಸುಕಿ ಅಂತಂದ್ರ ಹೆಸರು ಐತಿ ವಿದ್ಯಾ.
ಹಾ, ಬರ್ಕೊ.
ಬರ್ಕೊ ನಿನ್ನ ಪದರಾಗ.
ಹಾ.
ಬರ್ಕೊಂಡ್ ಆ ಕಡೆ ಹೋಗ ತೂರ್ಕೋತ ಮಸಬಿನಾಳ ಕಡೆ.
ಹಾ ಹಾ.
ಏನ್ ದೊಡ್ಡ ವಿಷಯ ತಗದ ವಿದ್ಯಾ.
ಹಾ.
ಅದಕ್ಕೆ ನಿನಗೊಂದು ಕೇಳ್ತಾನ.
ಏನಪ್ಪ?
ಏ ಸೀತಾ ದೊಡ್ಡ ಕೆತ್ತ ಜಗತ್ತದಾಗ ಹೇಳ್ತಿ.
ಹೌದು.
ಆದ್ರ ಸೀತಾ ಯಾರ ಮಗಳದಾಳ?
ಹಾ.
ಸೀತಾ ಯಾರಿಗೆ ಹುಟ್ಟ್ಯಾಳ?
ಹೌದು.
ನೀ ಅಟ್ಟೆಲ್ಲ ವಿಷಯ ಕೇಳಿದ ಕರೆ, ನಂದು ಒಂದ ವಿಷಯ ಐತಿದು.
ಹಾ ಹಾ.
ನಾನ್ ನಿನಗತ್ಲೆ ಹುಚ್ಚಿಗತ್ಲೆ ಕೇಳವಲ್ಲ.
ಹೌದು.
ಇದ್ರ ಒಂದ ವಿಷಯ ಬಿಡುಗಡೆ ಮಾಡು ನೋಡುನು ವಿದ್ಯಾ.
ಹೌದು.
ಸೀತಾ ಯಾರ ಮಗಳ?
ಹಾ.
ಆಕೆಗೆ ಯಾರ ತಾಯಿ ತಂದೆ ಅದಾರ?
ಹಾ ಹಾ.
ಹೌದಲ್ಲ?
ಹೌದು.
ಅದಕ್ಕೆ ಮತ್ತೊಂದು ಮಾತು ಏನಂತ ಕೇಳಕತ್ಯಾಳ?
ಏನಂತ ಕೇಳ್ತಾಳು?
ಏ ಬಾಳ ಚಂದ ಕೇಳ್ತಾಳ. ಏನೇನ್ ಕೇಳ್ತಾಳು?
ಏನ?
ಯಾಕಂದ್ರ ಈಕಿಗೆ ಒಂದ ಮಾತ ಹೇಳ್ಬೇಕಾಗೈತಿ ವಿದ್ಯಾಗ.
ಹೆಂಗಪ್ಪ?
ವಿದ್ಯಾಗ ಏನ್ ಹೇಳ್ಬೇಕಾಗೈತಿ ಅಂದ್ರ ಕ್ವಶನ್ ಬಾಳ ಕೇಳಕತ್ಯಾಳ.
ಏನ? ಹಾ.
ಅದಕ್ಕ ಕೇಳುದು ಬಾಳ ಸಸಾರೈತಿ ವಿದ್ಯಾ.
ಹೆಂಗ?
ಕೇಳಾಕ ಬಾಳ ಟೈಮ್ ಹತ್ತೈತಿ.
ಹೆಂಗ?
ಕೇಳಾಕ ನೀ ಯಾರೋ ತಮ್ಮ ಅಂದಾಗ, ನೀ ಯಾರೋ ತಮ್ಮ ಅಂದಾಗ ಏನಾಕೈತಿ?
ಹೌದು. ಏನಾಗ?
ತುಸು ಟೈಮ್ ಹತ್ತೈತಿ.
ಹಾ.
ನೀ ಯಾರೋ ತಮ್ಮ ಅಂತ ಹೇಳಾಕ ಎಷ್ಟು ಟೈಮ್ ಹತ್ತೈತಿ?
ಎಟ್ಟ?
ನೀ ಯಾರೋ ತಮ್ಮ ಅಂದಾಗ, ನನ್ನ ಹೆಸರು ಲಕ್ಷ್ಮಣ, ನಮ್ಮ ತಂದೆ ಹೆಸರು ಭೀಮಪ್ಪ, ನಮ್ಮ ಅಡ್ಡಿ ಹೆಸರು ಶೌರಿಕಿ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ, ಊರ ಕನದಾಳ.
ಹೌದು. ಹಾ. ಹೌದು. ಊರ?
ಎಲ್ಲಿ ಮಟ ಹೋತು?
ಎಲ್ಲಿಗೆ ಹೋಗ್ತಿದ?
ಬಾಳ ದೂರ ಹೋಗತಿ.
ಹೌದು.
ಅದಕ್ಕ ವಿದ್ಯಾಗ ಹೇಳ್ಬೇಕಾಗೈತಿ, ಆಟ ನೋಡು ಒಂದ್ ಇದ್ದಾಟ್ರಾಗ ಮಾಡ್ಕೋ ಅಂತ ಹೇಳ್ಬೇಕಾಗೈತಿ. ಅದಕ್ಕೆ ಏನಂತೇಳಿ ಪ್ರಶ್ನೆ ಮಾಡ್ತಾಳ?
ಏನಂತ?
ಅದೇ ನಂದಿ ಬಸವ ಸದಾ ನಿನ್ನ ಸೇವಾ ಧಾಡಂಟ್ಲೆ.
ಏನ್ ಹೇಳ್ತಾಳು?
ಏ ಬಾಳ ಚಂದ ಕೇಳ್ಯಾಳ, ಅದ್ರಾಗೂ ಎರಡು ಪ್ರಶ್ನೆ ಮಾಡ್ಯಾಳ.
ಹಂಗ ತಮ್ಮ.
ಈ ಪದ ಮುಗಿಸಿಂದಾಗಡೆ ಕೇಳೋಣ ಆಕಿನ.
ಆಹಾ.